ನಮಸ್ಕಾರ ಸ್ನೇಹಿತರೆ, ನಾನೀಗ ಒಂದು 2-2.25 ತಿಂಗಳಿಗೆ ಮುಂಚೆ ನಾನು ನನ್ನ ತೋಟದಲ್ಲಿ ಹಸಿರೆಲೆ ಗೊಬ್ಬರಕ್ಕಾಗಿ ನಾನು ಹುರುಳಿ ಬಿತ್ತಿದ್ದೆ. ನನ್ನ ಹಳೆ ವಿಡಿಯೋಗಳು ನೀವು ನೋಡ್ಬೋದು. ಅಂದರೆ ಇದನ್ನು ನಾನು ಹಸಿರೆಲೆ ಗೊಬ್ಬರ ಕಾನ್ಸೆಪ್ಟಲ್ಲೇ ಇದನ್ನು ಬಿತ್ತಿದ್ದು. ಒಂದು ವೇಳೆ ನಾವು ಕಾಳು ಬೇಕಂದಿದ್ದರೆ ತೆಳ್ಳಗೆ ಬಿತ್ತಬೇಕಾಗಿತ್ತು ಬೀಜನ. ನಾನು ಕಾಳು ಬೇಡ, ಬರೀ ಗೊಬ್ಬರದ ಪರ್ಪೋಸಲ್ಲಿ ಸ್ವಲ್ಪ ಒತ್ತಿಗೆ ಅಂದರೆ ಬೀಜ ಜಾಸ್ತಿ ಹಾಕಿದ್ದೆ ನಾನು. ಸೂಪರಾಗಿ ಬಂದಿದೆ, ಭೂಮಿನೇ ಕಾಣಿಸ್ತಾ ಇಲ್ಲ, ಆ ಮಟ್ಟಕ್ಕೆ ಮಲ್ಚಾಗಿದೆ. ಈಗ ಒಳ್ಳೆ ಸ್ಟೇಜ್ ಇದು. ಇನ್ನು ತುಂಬ ಲೇಟ್ ಆದರೆ ಗಿಡ ಒಣಗುತ್ತೆ. ನನಗೆ ಹಸಿರೆಲೆ ಗೊಬ್ಬರ ಬೇಕಾಗಿರೋದ್ರಿಂದ ನಾನು ಬ್ರಷ್ ಕಟ್ರಲ್ಲಿ ಇವತ್ತೇನೇ ಇದನ್ನು ಭೂಮಿಗೆಲ್ಲ ಮಲ್ಚಿ ಮಾಡ್ತಾಯಿದ್ದೀನಿ. ನೋಡಿ, ಕಾಯಿ ಈ ಮಟ್ಟಕ್ಕೆ ಬಲ್ತಿದೆ ಈಗ. ಆಮೇಲೆ ಹಸಿರೆಲೆ ಗೊಬ್ಬರ ತುಂಬ ಜಾಸ್ತಿ ಬಿದ್ದಿದೆ ನೋಡಿ ಇಲ್ಲಿ. ಇದನ್ನು ಕಾಳು ಬರೋವರೆಗೂ ಮಡಗಲಿಲ್ಲ ನೋಡಿ, ಈ ರೇಂಜ್ ಬಂದಿತ್ತು ಹುರುಳಿ. ಇನ್ನೂ ಬಲ್ತಿಲ್ಲ, ಯಾಕಂದರೆ ಇನ್ನು ಈ ಎಲೆ ಒಣಗೋಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಹಸಿ ಇದ್ದಾಗಲೇ ಹೊಡಿತಾ ಇದ್ದೀನಿ. ಈ 1-1.5 ತಿಂಗಳು ನಮ್ಮ ಹಸುಗಳಿಗೆ ಒಳ್ಳೆ ಮೇವು ಆಯಿತು.
ನೋಡಿ, ಸೈಡಲ್ಲೆಲ್ಲನೂ ಬಾರ್ಡ್ರಲ್ಲಿ ಮಹಾಗನಿ ಮರ ಹಾಕಿದ್ದೀನಿ, ಒಂದು 150 ಮರ. ಈ ಮರಗಳಿಗೂ ಈಗ 4 ವರ್ಷನೇ, ಎಲ್ಲ ಸೂಪರಾಗಿ ಬಂದಿದೆ.